Welcome welcome back to my channel. ಬನ್ನಿ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ನಾನ ಪೂಜೆ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ಚಪಾತಿ ಮತ್ತು ಏನಂತ ಹೇಳಿದರೆ ಫ್ಲವರ್ ಹೂಕೋಸಿನ ಪಲ್ಯ ಮಾಡಿದ್ದೆ. ಸೊ ಅರ್ಜೆಂಟಲ್ಲಿ ಮಾಡ್ಕೊಂಡೆ ಅಂತ ಅದನ್ನ ವಿಡಿಯೋ ಎಲ್ಲ ಎತ್ಕೊಳ್ಳೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಹೆಡ್ಡೇಕ್ ಒಂದು ಒಂದು ಟೂ ಡೇಸಿಂದ ಹೆಡ್ಡೇಕ್ ಒಂದು ಆಗಿದ್ದರಿಂದ ಸ್ವಲ್ಪ ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡ್ತು. ಸೊ ಹಂಗಾಗಿ ಅದನ್ನೆಲ್ಲ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಜಸ್ಟ್ ಅದನ್ನು ಫ್ರೈ ಥರ ಮಾಡಿದ್ದೆ ಅಷ್ಟೇ. ಸೊ ಈಗ ಅಡುಗೆ ಮಾಡ್ಕೋಬೇಕು. ಸೊ ಅವರೆಕಾಳಿದೆ, ಅವರೆಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬರ್ರಿ, ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪರವಾಗಿಲ್ಲ. ಈಗ ನೋಡ್ರಿ ಅವ್ರಿಕಾಳನ್ನ ಏನಂದ್ರೆ ಅದು ಹಸಿ ಅವ್ರಿಕಾಳೆ ಇತ್ತು ಬಿಡ್ರಿ, ಹಂಗೆ ಒಗ್ಗರಣೆ ಒಳಗೆ ಫ್ರೈ ಮಾಡಿದ್ರೂ ಆಗ್ತಿತ್ತು. ಬಟ್ ಏನಂತ ಹೇಳಿದ್ರೆ ಸೊ ಅದು ಹಂಗೆ ಫ್ರೈ ಮಾಡಿದ್ರೆ ಇವರು ರಾಜು ಡೈಜೆಷನ್ ಆಗಂಗಿಲ್ಲ. ಸ್ವಲ್ಪ ಒಂದು ವಿಶಿಲ್ ತಗೋ, ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಇಲ್ಲ ಅಂದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಕಾಳು ಒಂದು ಸ್ವಲ್ಪ ಬೆಂದಂಗೆ ಆಕತಿ. ಹಂಗಾದ್ರೆ ಒಂದು ಸ್ವಲ್ಪ ಬೇಗನೆ ಕರಗ್ಬಿಡ್ತೈತಿ, ತಿನ್ನಾಕು ಚಲೋ ಅಂತ ಅನ್ನಿಸ್ತೈತಿ ಅಂತಂದು. ಅಂದರೆ ಇವ್ರು ನೈಟೆಲ್ಲ ಊಟ ಮಾಡೋದೇನು ಬಂದು ಸೊ ಬೇಗನೆ ಕರಗಂಗಿಲ್ಲ ಅನ್ನೋ ಕಾರಣಕ್ಕೆ ಇದು ಗ್ಯಾಸ್ಟ್ರಿಕ್ ಅಲ್ಲ, ಅವ್ರಿಕಾಳು ಅಂತೂ ಹೆವಿ ಗ್ಯಾಸ್ಟ್ರಿಕ್. ಹಾಗಾಗಿ ಹಾಗಾಗಿ ಒಂದು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡೇನಿ. ಸೊ ಇದನ್ನು ಪಲ್ಯ ಮಾಡಬೇಕೀಗ, ಬರ್ರಿ.
ಈಗ ಸೊ ಪಟ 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 ಏನು ಮಾಡೋಣ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡು ಪಲ್ಯ ಮಾಡ್ಕೊಂಬಿಟ್ರೆ ಆಮೇಲೆ ನೆಕ್ಸ್ಟ್ ರೊಟ್ಟಿ ಮಾಡ್ಕೋಬೋದು. ಸೊ ಹಂಗಾಗಿ ಅವ್ರಿಕಾಳು ಸೀಸನ್ ಬಂತು. ಇನ್ನು ಅವ್ರಿಕಾಳು ಒಳಗೆ ಏನೇನು ಐಟಮ್ ಮಾಡ್ಕೊಳಕಾಕತಿ, ಅವ್ರಿಕಾಳು ಸಾಂಬಾರು, ಅವ್ರಿಕಾಳು ಪಲ್ಯ, ಅವ್ರಿಕಾಳು ಮಿಕ್ಸರು, ಅವ್ರಿಕಾಳು ಉಪ್ಪಿಟ್ಟು. ಆ್ಯಕ್ಚುಲಿ ನಿನ್ನೆ ನಿನ್ನೆ ನಾನು ಅವ್ರಿಕಾಳು ಉಪ್ಪಿಟ್ಟು ಮಾಡಿದ್ವಿ. ನಾ ಮಾಡಿದ್ದಿಲ್ಲ, ರಾಜುನ ಮಾಡಿದ್ರು. ಅವ್ರು ಚೆನ್ನಾಗಿ ಮಾಡ್ತಾರೆ ಉಪ್ಪಿಟ್ಟು. ನನಗೆ ಅಷ್ಟು ಚಲೋ ಉಪ್ಪಿಟ್ಟು ಬರಂಗಿಲ್ಲ, ಅಂದ್ರೆ ನಾನು ನೀರು ಕಡಿಮೆ ಹಾಕ್ತೀನಿ, ಅದು ಚಲೋ ಬೇಯಂಗಿಲ್ಲ ಅನ್ನೋ ಕಾರಣಕ್ಕನ ಆಮೇಲೆ ಸ್ವಲ್ಪ ಹೆಡ್ಡೇಕ್ ಒಂದಿತ್ತಲ್ಲ, ಹಾಗಾಗಿ ನಿನ್ನೆ ಅಡುಗೆ ಆಲ್ಮೋಸ್ಟ್ ಆಲ್ ರಾಜುನ ಮಾಡಿದ್ರೆ. ಸೊ ಹಂಗಾಗಿ ನಿನ್ನೆ ಅವ್ರಿಕಾಳು ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಇನ್ನೇನಂದ್ರೆ ಅವ್ರಿಕಾಳು ಸೀಸನ್ ಬಂತು ಅಂದ್ರೆ ಬರೀ ಅವ್ರಿಕಾಳು ಅವ್ರಿಕಾಳು ಒಳಗೆ ಮಸ್ತ್ ಮಸ್ತ್. ನನಗಾರ ಅವ್ರಿಕಾಳು ಅಂದ್ರೆ ಭಾಳ ಇಷ್ಟ ನೋಡ್ರಿ. ಏನಂತ ಹೇಳಿದ್ರೆ ನಾ ಸಣ್ಣಕ್ಕಿ ಇದ್ದ ಅವ್ರಿಕಾಳು ಅಂತ ಅನ್ನೋದಕ್ಕಿಂತಾನು ಕಾಳು ಒಟ್ಟು ಹ್ಮ್ ಇವು ಹೆಸರು ಕಾಳಾಗ್ಲಿ, ಹಲಸಂದಿ ಕಾಳಾಗ್ಲಿ, ಅವ್ರಿಕಾಳಾಗ್ಲಿ, ಒಟ್ಟಲ್ಲಿ ಕಾಳು ಐಟಮ್ ಅಂದ್ರೆ ಭಾಳ ಇಷ್ಟ ಅಂತ. ನಾ ಸಣ್ಣಕ್ಕಿ ಇದ್ದಾಗ ನಮ್ಮ ಮನೆಗೆ ಏನಾರ ಕೆಲಸ, ನಮ್ಮ ಮನ್ಯಾಗ ಅಂತ ಹೇಳಿದ್ರೆ ನಮ್ದು ರೈತರ ಕುಟುಂಬನ ನೋಡ್ರಿ. ಎಲ್ಲ ಹೆಸರು ಕಾಳು ಅವು ಇವು ಈ ಸೀಸನ್ ಬಂತು ಅಂತ ಹೇಳಿದ್ರೆ ನಾ ಸಣ್ಣಕ್ಕಿ ಇದ್ದಾಗ ನನ್ನೇನ್ ಎತ್ಕೊಂಡು ಅಡ್ಡಾಡ್ಬೇಕು ಮಾಡ್ಬೇಕು ಅಂತ ಏನ್ ಅಂತದ್ದೇ ಇಲ್ಲ ಅಂತ. ಹೆಸರು ಕಾಳು ಈಗ ಅಂದ್ರೆ ಬೆಳೆದ ತಕ್ಷಣ ಏನ್ ಮಾಡ್ತಾರೆ, ಹೆಸರು ಕಾಳನ್ನ ಊರ್ ಕಡೆ ಎಲ್ಲ ತಗೊಬಂದು ಅದ ಸಿಪ್ಪಿ ಸಮೇತನ ರೋಡಿಗೆ ಹಾಕಿ ಬಡದು ಆಮೇಲೆ ಕಾಳು ಹೊರ ತೆಗಿತಾರ ನೋಡ್ರಿ. ಹಂಗ ಹಂಗ ಮಾಡೋ ಟೈಮ್ನಾಗ ಏನ್ ಮಾಡ್ತಿದ್ರಂತ, ಹೆಸರು ಕಾಳೆಲ್ಲ ಬಡದು ಇನ್ನೇನ್ ಸ್ವಲ್ಪ ಬಿಸ್ಲಿಗೆ ಹಾಕ್ಬೇಕು, ರೋಡ್ನಾಗ ಹಾಕಿ ಬಿಟ್ಬಿಡ್ತಾರ ನೋಡ್ರಿ ಹಳ್ಳಿ ಕಡೆ ಎಲ್ಲ. ಹಂಗ ಹಾಕ್ದಾಗ ನನ್ನ ಹೆಸರು ಕಾಳು ಮಧ್ಯಾಹ್ನ ಕುಂದಿರ್ಸ್ಬಿಡ್ತಿದ್ರಂತ. ಅವ್ರಿಗೆ ಒಟ್ಟ ಅವ್ರ ಕೆಲ್ಸನ ಆಗ್ತಿತ್ತು. ನಮ್ಮ ಅವ್ಗ ನಮ್ಮ ಮನ್ಯಾಗ ಅಂತ ಹೇಳಿದ್ರೆ ಅವಾಗೆಲ್ಲ ಅವಾಗಿನ ಕಾಲದಾಗ ಗೊತ್ತಲ್ರಿ ನಿಮಗ್, ಕೆಲ್ಸ ಬಗ್ಸಿಗಳು ಭಾಳ ಇರ್ತಿದ್ವು. ರೈತರ ಕುಟುಂಬ ಅಂತ ಹೇಳಿ ರೊಟ್ಟಿ ಪಲ್ಯ ಅವ ಇವ ಅನ್ಕಂತ ಪಾಪದ್ರಾಗನ ಆಗ್ಬಿಡೋದು. ಹಂಗಾಗಿ ಎತ್ಕೊಳಕನ ಆಗ್ತದಿಲ್ಲಲ್ಲ. ಹಂಗಾಗಿ ಹೆಸರು ಕಾಳು ಮಧ್ಯೆ ಕುಂದ್ರಿಸ್ಬಿಟ್ರ ನನ್ ಕಾಳು ಭಾಳ ಇಷ್ಟ ಅಲ್ಲ, ಮುಖ್ಯ ಅಂತ ಹಂಗ ಹೆಸರು ಕಾಳು ತಿನ್ಕಂತ ನಾನು ಆ ಹೆಸರು ಕಾಳು ಮಧ್ಯದಾಗನ ಕುಂದ್ರಿಸ್ಬಿಟ್ರೆ ಆರಾಮ ನಿಮ್ ಕೆಲ್ಸ ಏನ್ ಇರ್ತೈತಿ ಎಲ್ಲಾ ಮುಗಿಸ್ಕೊಂಬಂದ್ರುನು ಸುಮ್ಮನೆ ಆಡ್ತಿದ್ನಿ ಅಂತ ನಾನು. ಅಷ್ಟು ಕಾಳು ಅಂತ ಹೇಳಿದ್ರೆ ನನಗೆ ಅಷ್ಟು ಇಷ್ಟ ನೋಡ್ರಿ. ಈಗೂನು ಅಷ್ಟೇ ನನಗೆ ಕಾಳು ಒಟ್ಟಲ್ಲಿ ಬೇಯಿಸಿದ ಕಾಳುಗಳು ಒಟ್ಟು ಹಸಿ ಕಾಳುಗಳು ಅಂದ್ರೆ ನನಗ ಯಾವಾಗ್ಲೂ ಇಲ್ಲಿ ಇಲ್ಲದ ಇಷ್ಟ, ಅದೊಂಥರ ನನಗೆ ಭಾಳ ಇಷ್ಟ ನೋಡ್ರಿ. ಹಂಗಾಗಿ ಈ ಕಾಳಿನ ಸೀಸನ್ ಬಂದ್ಬಿಟ್ರಂತ್ರು ಮಸ್ತ್ ನನಗಂತ್ರು ಮಾಡ್ಕೊಂಡ್ ಒಟ್ಟು ಕಾಳು ಮಾಡ್ಕೊಂಡ್ ತಿನ್ಬೇಕು ಬರೀ ಪಲ್ಯ ಅಂತ ಅನಿಸ್ತತಿ. ಅಂದ್ರೆ ವಾರದಾಗ ಒಂದ್ಸಲ ಎರಡ್ ಸಲ ಚಲೋ ಅದು. ಅದು ಮತ್ತೆ ಇನ್ನೊಂದ್ ಏನಂತ ಹೇಳಿದ್ರೆ ಬೆಳಗ್ಗೆನೂ ಅದ ರಾತ್ರಿನೂ ಅದ ಅಂತ ಹೇಳ್ಬಿಟ್ರೆ ಅದು ಆಕ್ಚುಲಿ ಹೆಲ್ತಿಗೆ ಒಳ್ಳೇದ ಅಲ್ಲ, ಅದಕ್ಕೆ ಹ್ಮ್ ಗ್ಯಾಸ್ಟ್ರಿಕ್ ತರ ಆಗಕ್ ಸ್ಟಾರ್ಟ್ ಆಗ್ಬಿಡ್ತೈತಿ ನೋಡ್ರಿ. ಹಂಗಾಗಿ ಅಂದ್ರೆ ಹಸಿ ಕಾಳು ಬೆಸ್ಟ್, ಬಟ್ ಏನಂದ್ರ ಈಗ ಬೆಳಗ್ಗೆನೂ ಅದ ತಿಂದು ರಾತ್ರಿನೂ ಅದ ತಿಂದ್ವಿ ಅಂತ ಅಂದ್ಬಿಟ್ರ ಅದು ಏ ಪಾಪ ಹೊಟ್ಯಾಗಿಂದ ಅದು ಮಷಿನ್ ಅದ್ರ ಎಷ್ಟು ಡೈಜೆಷನ್ ಮಾಡ್ಬೇಕು, ಅದ್ರ ಪವರ್ ಎಷ್ಟು ಇರ್ತೈತಿ ಹೇಳ್ರಿ ಸಣ್ಣ ಮಾಡಕ್, ಹೌದಿಲ್ಲ? ಹಂಗಾಗಿ ಹ್ಮ್ ಯಾವುದೇ ಆಗ್ಲಿ ಅದು ಏನಂತ ಹೇಳಿದ್ರ ಅಮೃತನ ವಿಷಾನ ಅಂತ ಹೇಳ್ತಾರಲ್ಲ, ಸೊ ಎಲ್ಲವೂ ಹೆಲ್ತಿಗೆ ಒಳ್ಳೇದ, ಬಟ್ ಎಷ್ಟೆಷ್ಟು ತಿನ್ಬೇಕು ಅಷ್ಟಷ್ಟು ತಿಂದ್ರ ಒಳ್ಳೇದ ಅದು. ಸೊ ಅದ್ರ ಮಿಕ್ಕಿ ಅದು ಒಳ್ಳೇದೈತಿ ಒಳ್ಳೇದೈತಿ ಅಂತ ಹೇಳಿ ಸುಮ್ ತಿರ್ಗಾ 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 ಅದ ತಿಂದ್ಬಿಟ್ರೆ ಅದು ನಮಗ್ ನಿಜವಾಗ್ಲೂ ವಿಷ ಆಗಿನ ಪರಿಣಾಮ ಬೀರ್ ಬೀರ್ಬಿಡ್ತೈತಿ. ಹಂಗಾಗಿ ವಾರದಾಗ ಒಂದ್ ಎರಡ್ ಸಲ ಕಾಳಿನ ಐಟಮ್ ಏನಾರು ಮಾಡ್ಕೊಂಡ್ ತಿಂದ್ರ ಏನ್ ಪ್ರಾಬ್ಲಮ್ ಇಲ್ಲ ರೀ. ಈ ಕಡೆ ಪಕ್ಕಕ್ಕೆ ಒಂದ್ ಏನೋ ಮಾಡಾಕಂತಾರ, ಅದ್ರ ಡಿಸ್ಟರ್ಬೆನ್ಸ್ ಚಾಲು ಆಗ್ಬಿಡ್ತದ ನನಗೆ, ಹಿಂಗ ಏನಾರ ಮಾಡಕ್ ಸ್ಟಾರ್ಟ್ ಮಾಡ್ದೆ ಅಂತ ಅನ್ನತ್ಲೇನ. ಬಟ್ ಇರ್ಲಿ ಪರವಾಗಿಲ್ಲ, ಒಟ್ಟಲ್ಲಿ ಈಗ ಬೇಗ ಬೇಗ ಮಾಡಿ ಇಟ್ಕೊಂಡ್ಬಿಟ್ರ ಸೊ ನಂಗೆ ಮಧ್ಯಾಹ್ನಕ್ಕೂ ಊಟಕ್ಕೆ ಆಗ್ಬಿಡ್ತತಿ. ಇವತ್ತು ರಾಜುಗುನು ಅವ್ರಿಗೂ ಸಾಯಂಕಾಲ ಬಂದ ತಕ್ಷಣ ಅವ್ರಿಗೆ ಏನಂತ ಹೇಳಿದ್ರ ಸ್ವಲ್ಪ ಜಲ್ದಿನ ಮಾಡ್ಬಿಡು ಅಡ್ಗಿನ, ಉಂಡ್ ಬಿಡೋಣ ಜಲ್ದಿನ ಅಂತ ಅಂತಾರ. ಹಂಗಾಗಿ ಒಟ್ಟಲ್ಲಿ ಒಂದ್ ಎಂಟು ಎಂಟು ಗಂಟೆ ಹಂಗೆ ಊಟ ಮಾಡ್ಕೊಂಬಿಟ್ರ ಬೇಗನೆ ಮಲ್ಗಾಕುನು. ಇನ್ನೊಂದ್ ಏನಂತ ಹೇಳಿದ್ರೆ ನಾವು ಫಾರ್ ಎಕ್ಸಾಂಪಲ್ ಈಗ ಹತ್ತು ಗಂಟೆ ಹಂಗೆ ಮಲಗ್ತೀವಿ ಅಂತ ಹೇಳಿದ್ರ ಒಂದ್ ಎರಡ್ ಅವರ್ ಊಟ ನಾವು ಬೇಗನೆ ಮಾಡ್ಬೇಕು ಅಂತ ಹೇಳ್ತಾರೆ ತಿಳಿದವರಾಗ್ಲಿ ಅಥವಾ ಈ ಸೈಂಟಿಫಿಕ್ ಕೂಡ ಹಂಗೆ ಹೇಳ್ತತಿ. ಸೊ ಹಂಗಾಗಿ ನಾವು ಹಾಗಾಗಿ ರಾಜು ಏನ್ ಹೇಳ್ತಾರ, ಸ್ವಲ್ಪ ಬೇಗನೆ ಮಾಡ್ಬಿಡವ ಬೇಗನೆ ಮಾಡ್ಬಿಡವ ಅಂತ ಅಂತಾನೆ. ಹಂಗಾಗಿ ಒಂದ್ ಸ್ವಲ್ಪ ಜಲ್ದಿನ ಆಗ್ಬಿಟ್ರ
ಬೆಸ್ಟ್ ಅಲ್ಲ ಅನ್ನೋ ಕಾರಣಕ್ಕೆ ನಾನು ಏನು ಮಾಡ್ತೇನೆ, ಸ್ವಲ್ಪ ಆದಷ್ಟು ಬೇಗನೆ ಮಾಡಿಟ್ಟು ಬಿಡೋದು ಅಡ್ಗಿನ. ಹಂಗಾಗಿ ಫಸ್ಟಿಗೆ ಅವರೆಕಾಳು ಪಲ್ಯ ಆಗ್ಬಿಡ್ತು ಅಂದ್ರೆ ನನಗೆ ಒಂದು ಸ್ವಲ್ಪ ಇನ್ನೇನ ಮಾಡ್ಬೇಕಿತ್ತು ಆ್ಯಕ್ಚುಲಿ. ಏನಂತ ಹೇಳಿದ್ರೆ ನಿನ್ನೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅವರೆಕಾಳ್ದು. ಮತ್ತು ಬೆಳಗ್ಗೆ ಅವರೆಕಾಳು ಉಪ್ಪಿಟ್ಟು ಮಧ್ಯಾಹ್ನಕ್ಕೆ ಅದು ಅಂತ ಹೇಳಿದ್ರೆ ಸರಿಯಾಗೋದಿಲ್ಲ ಅಂತ ಹೇಳಿ ರೊಟ್ಟಿದ್ವು ಅಂತ ಹೇಳಿ ಜಸ್ಟ್ ಅದು ಏನೋ ಫ್ರೈ ಮಾಡಿದ್ದೆ. ಹೂಕೋಸಿಂದು ಏನು ಜೀರಾ ಡ್ರೈ ಡ್ರೈ ಮಂಚೂರಿ ಅಂತ ಸೊ ರಾಜು ಮಾಡಿದ್ರೆ ಅದು ನನಗೆ ಹೆಸರು ಗೊತ್ತಿಲ್ಲ, ಅವರೆಲ್ಲ ನೋಡಿದ್ರು ಅಂಥೇಳಿ ಮಾಡಿದ್ರು. ಬಟ್ ಏನಂದ್ರೆ ಫಸ್ಟ್ ಟೈಮ್ ಮಾಡಿದ್ದಲ್ಲ, ಅದ್ರ ಹೆಸರು ನೆನಪಿಟ್ಕೊಳಕ್ ಆಗ್ಲಿಲ್ಲ ನನಗೆ. ಅದನ್ನ ಒಂದೇ ಮಾಡಿದ್ವಿ ಅನ್ನ ಸಾಂಬಾರು. ಹಾಗಾಗಿ ನಿನ್ನೆಗೆ ನಾನು ಅವರೆಕಾಳ್ದ ಆದಷ್ಟು ಜೀರಿಗೆ ಜೀರಿಗೆ ಜಾಸ್ತಿ ತಿಂದ್ರೆ ಭಾರಿ ಬೆಸ್ಟ್, ತಂಪು ಹೌದು ಮತ್ತು ಡೈಜೆಷನ್ ಕೂಡ ಆಕತಿ. ಹಾಗಾಗಿ ನಾನು ಒಟ್ಟು ಈ ಮಸಾಲೆ ಡಬ್ಬಿ ತೆಗೆಸತಿಗೊಂದು ಸುಮ್ ಸ್ವಲ್ಪ ಆದಷ್ಟು ಹಾಕ್ಯಂತಾನೆ ಇರ್ತೇನೆ ನಾನು. ಡೈಜೆಷನ್ ಆಕತಿ, ತಂಪು ಅಲ್ಲ ಹೀಟ್ ಇರೋರಿಗೆ. ಸೊ ಹಂಗಾಗಿ ಜಾಸ್ತಿ ಜೀರಿಗೆ ಜೀರಿಗೆ ಇಲ್ದೇನೆ ಅಡುಗೆ ಯಾವುದು ಮಾಡೋದೇ ಇಲ್ಲ ನಾನು. ಹಂಗಾಗಿ ಸೊ ನಿಮ್ಗೆ ನಾನು ಅದೇ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದನ್ನ ಹಾಕ್ತೀನಿ, ಹೆಂಗೆ ಮಾಡಿದ್ದ ರಾಜು ಅಂತ ಚೆನ್ನಾಗಿತ್ತು, ಟೇಸ್ಟು ಮಾತ್ರ ಸೂಪರಾಗಿ ಬಂದಿತ್ತು. ಅವರೆಕಾಳು ಮಿಕ್ಚರ್ ಒಂದು ನಾನು ಆ್ಯಕ್ಚುಲಿ ಒನ್ ಇಯರ್ ಹಿಂದೆನೇ ಅಪ್ಲೋಡ್ ಮಾಡಿದ್ದೆ, ಬಟ್ ನೋಡಿಲ್ಲ ಅನಿಸುತ್ತೆ. ಬಟ್ ಇನ್ನೊಂದ್ಸಲ ಮತ್ತೊಂದ್ಸಲ ಮಾಡಿ ತೋರಿಸ್ತೀನಿ ಹೆಂಗಂತೇಳಿ. ಅದು ಮಾತ್ರ ಮಸ್ತಾಗಿತ್ತು ಟೇಸ್ಟ್. ಅದ್ರೊಳಗೆ ಡ್ರೈ ಫ್ರೂಟ್ಸ್ನೆಲ್ಲ ಗೋಡಂಬಿ, ದ್ರಾಕ್ಷಿ ಅದನ್ನು ತುಪ್ಪದಾಗ ಹುರಿದು ಹಾಕಿ, ಕಡಲೆ ಬೀಜ ಮತ್ತು ಪುಟಾಣಿ ಅದನ್ನೂ ಒಂದು ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಅವಲಕ್ಕಿನೂ ಎಣ್ಣೆಗೆ ಹಾಕಿ ಮಸ್ತಾಗಿತ್ತು ಅದು ಮಿಕ್ಚರ್ ಒಂಥರ ಅವರೆಕಾಳು ಮಿಕ್ಚರು. ಸೊ ನೆಕ್ಸ್ಟ್ ಮತ್ತೊಂದು ಸಲ ಅದನ್ನ ಮಾಡ್ತೀನಿ. ಮಾಡಿ ಅವಾಗಿನ್ನೂ ಅಷ್ಟು ನನಗೆ ಸಬ್ಸ್ಕ್ರೈಬರು ಇರಲಿಲ್ಲ, ಅಷ್ಟು ಜನ ನೋಡಿರಕ್ಕಿಲ್ಲ ಅನ್ಕೊತೀನಿ. ಹಂಗಾಗಿ ನೆಕ್ಸ್ಟ್ ಒಂದ್ಸಲ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪ್ರೀತಿಯ ಬುತ್ತಿಯ. ಇನ್ನೊಂದು ಏನಂದ್ರೆ ಲಕ್ಕಿ ಭಾಸ್ಕರ್ ಅಂತೇಳಿ ಈಗ ಇನ್ಸ್ಟಾಗ್ರಾಮಲ್ಲಿ ಕೂಡ ಅದ್ರ ಒಂದೊಂದು ಕ್ಲಿಪ್ಪು ತುಂಬಾ ವೈರಲ್ ಆಗ್ತಾ ಇದ್ದಾವು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಫಿಲ್ಮ್. ನಾನು ಆ ಕ್ಲಿಪ್ ನೋಡಿನೇ ಆಕ್ಚುಲಿ ಅವತ್ತು ಅವತ್ತಿನೂ ನಾನು ನೋಡಿದ್ದೆ ಅದನ್ನ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋನ. ಸುಮಾರು ವಿಡಿಯೋಸ್ ಬರ್ತಾ ಇದ್ದವು
ಅವರವು ಭಾಸ್ಕರನ್ ವಿಡಿಯೋ, ಲಕ್ಕಿ ಭಾಸ್ಕರನ್ ವಿಡಿಯೋ. ಸೊ ಆ ವಿಡಿಯೋ ಅವತ್ತು ನೋಡಿದ್ದೆ ನಾನು. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾನು ಎಷ್ಟೋ ಸಲ ನನಗೆ ನನ್ಗೆ ಆಗ್ತಾನೆ ಐತಿ ಹಿಂಗೆ. ನಾನು ಇವತ್ತು ಅನ್ಕೊಂಡಿರ್ತೇನೆ ಹಿಂಗ ರಾಜುಗ್ ಹೇಳ್ಬೇಕು ಅಂತ ಹೇಳಿ, ಅವತ್ತಿನ ದಿನ ಅವ್ರು ಮಿಸ್ ಮಾಡ್ದೇನೆ ಅದು ನಿಜವಾಗ್ಲೂ ನನ್ ಕೋ ಇನ್ಸಿಡೆನ್ಸ್ ಅಂತ ಹೇಳ್ತಾರಲ್ಲ ಹಂಗ, ಅದು ನಿಜವಾಗ್ಲೂ ನನಗೆ ನಂಬಕ್ಕಾಗಂಗಿಲ್ಲ. ಹಂಗ ಒಂದೊಂದ್ಸಲ ಹಂಗ ಆಗ್ಬಿಟ್ಟಿರ್ತದ ನೋಡ್ರಿ. ಅವತ್ ಮಧ್ಯಾಹ್ನ ಇನ್ನೂ ನೋಡೋಣ ನಾನು, ಅವತ್ ಸಂಜೆಗೆ ಏನಾಯ್ತು, ರಾಜು ಆ ಮೂವಿ ಡೌನ್ಲೋಡ್ ಮಾಡ್ಕೊಂಡ್ ಬಂದೀನಿ ನೋಡೋಣ ಬಾ ಅಂತಂದ್ರು. ಅಯ್ಯೋ ನಾನು ಇವತ್ತಿನ್ನೂ ನೋಡ್ದೆ ರಾಜ, ನಿನ್ಗೆ ಹೇಳೋಣ ಅನ್ಕೊಂಡೆ, ಬಟ್ ಅದ್ ಏ ಯಾರೋ ಏನೋ ಹಾಕಿದ್ರಪ್ಪ ಫಿಲ್ಮ್ ಲಕ್ಕಿ ಭಾಸ್ಕರು ಅಂತ, ಹಾ ಅದೇ ಫಿಲ್ಮ್ ಬಾ ಡೌನ್ಲೋಡ್ ಮಾಡ್ಕೊ ಬಂದೇನಿ ಅಂದ್ರು. ಅಯ್ಯೋ ಎಂತ ನೋಡಿ ಇವತ್ತು ಮಧ್ಯಾಹ್ನ ಅನ್ಕೊಂಡಿದ್ದೆ, ನಿಂಗೆ ಬಂದ ತಕ್ಷಣ ಹೇಳೋಣ. ಇದೊಂಥರ ಕ್ಲಿಪ್ ಇಷ್ಟಿಷ್ಟ ಇಷ್ಟಿಷ್ಟ ನಾನು ಇನ್ಸ್ಟಾಗ್ರಾಮಲ್ಲಿ ಕ್ಲಿಪ್ಸ್ ನೋಡಿದೆ, ಒಂಥರ ಏನೋ ಅದು ಫಿಲ್ಮ್ ತುಂಬಾ ಚೆನ್ನಾಗೈತಿ ಅಂತ ಅನಿಸ್ತೈತಿ. ನಿಂಗೆ ಹೇಳಿದ್ರಾಯ್ತು ಡೌನ್ಲೋಡ್ ಮಾಡ್ಕೊಬಾರಣ ಬಾರ್ ಡೌನ್ಲೋಡ್ ಮಾಡ್ಕೊಬಾ ನೋಡೋಣ ಅಂತ ಹೇಳೋಣ ಅಂತ ಅನ್ಕೊಂಡೆ. ಅಷ್ಟ್ರಲ್ಲಿ ನೀನೇ ಡೌನ್ಲೋಡ್ ಮಾಡಿ. ಎಷ್ಟೋ ಎಷ್ಟೋ ಸಲ ಹಿಂಗೆ ಆಗೈತೆ ನನಗೆ. ಪ್ರತಿಯೊಂದು ಈಗ ಫಾರ್ ಎಕ್ಸಾಂಪಲ್ ಎಲ್ಲೋ ಹೋಗ್ಬೇಕು ಅಂತ ಅನ್ಕೊಂಡಿರ್ತೀವಿ, ಅದನ್ನ ನಾನು ನೋಡಿರ್ತೀನಿ, ಅವರು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತಾರಲ್ಲ, ಸೊ ಈ ಪ್ಲೇಸ್ ಚೆನ್ನಾಗೈತಿ, ಸೊ ಈ ಪ್ಲೇಸಿಗೆ ಈ ದಿನ ಹಿಂಗೆ ಹೋಗೋಣ ಅಂತ ಹಿಂಗೆ ಡಿಸ್ಕಸ್ ಮಾಡ್ಕೊಂಡಿರ್ತೀವಿ. ಸುಮಾರು ಸಲ ಹಂಗೆ ಆಗೈತಿ ಅಂದ್ರೆ ನಿಜವಾಗ್ಲೂ ನಂಬಕ್ಕೆ ಆಗಲ್ಲ. ಅದು ಇನ್ನೊಂದು ಏನಂತ ಹೇಳಿದ್ರೆ, ಇಬ್ರು ಒಟ್ಟಿಗೆ ಓದಿದ್ದಲ್ಲ, ಒಂದೊಂದು ಒಟ್ಟಲ್ಲಿ ನಮ್ಮ ಥಿಂಕಿಂಗ್ಸ್ ಸ್ವಲ್ಪ ಒಂದ್ ಸ್ವಲ್ಪ ಜಾಸ್ತಿ ಅಂತ ಏನಿಲ್ಲ, ಒಟ್ಟಲ್ಲಿ ಅದು ಏನೋ ಗೊತ್ತಿಲ್ಲ, ನಾನು ಅನ್ಕೊಂಡಿದ್ದು ಅವತ್ತಿನ ದಿನ ಅದು ಆಲ್ಮೋಸ್ಟ್ ಅಲ್ಲಿ ಅವನ ಬಾಯಲ್ಲೂ ಬಂದಿರ್ತೈತಿ, ನನ್ನ ಬಾಯಲ್ಲೂ ಬಂದಿರ್ತೈತಿ. ಅದು ಹೆಂಗಾಗಿರ್ತೈತಿ ಅಂದ್ರೆ, ಅಯ್ಯೋ ನಾನು ಇವತ್ತು ಹೇಳ್ಬೇಕು ಅಂತ ಮಾಡಿದ್ದೆ ಅಂತ ಅನ್ಕೊಂಡಿರ್ತೇನಲ್ಲ, ಅದು ಏನೋ ಸುಳ್ಳು ಹೇಳ್ತೇನೇನೋ ನಾನು ಅನ್ನೋ ತರ ಒಂದ್ಸಲ ಅನ್ಸ್ಬಿಟ್ಟಿರ್ತೈತಿ. ಪ್ರಾಮಿಸ್ ನಾನು ಹಂಗ ಅನ್ಕೊಂಡಿರ್ತೀನಿ ಮಧ್ಯಾಹ್ನ ಅಂತ ಹೇಳ್ತೇನೆ ಅವನಿಗೆ. ಅವನು ಅದೊಂದ್ಸಲ ನಮ್ ತುಂಬಾ ಚೆನ್ನಾಗಿದೆ ಫಿಲ್ಮು, ತುಂಬಾ ಅಂದ್ರೆ ಸುಮಾರು ಜನ ಅದನ್ನ ಕಮೆಂಟ್ ಹಾಕೋದು ಎಲ್ಲ ನೋಡಿ ಮಿಡ್ಲ್ ಕ್ಲಾಸ್ನವ್ರಿಗೆ ನಿಜವಾಗ್ಲೂ ಅದು ಏನಂತ ಹೇಳಿದ್ರೆ, ನಾವು ನಾವು ಏನು ಅಂತ ತೋರ್ಸ್ಕೋಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಸಂಬಂಧಿಕರ ಮುಂದೆ ನಾವ್ ಇರ್ಬೇಕು, ನಾವು ನಮ್ನ ಅವ್ರು ಗುರುತಿಸ್ತಾರೆ ಅಂತ ಹೇಳಿದ್ರೆ ನಮ್ಮ ಹತ್ರ ದುಡ್ಡು ಇರ್ಬೇಕು, ಒಪ್ಕೊಂತೀನಿ. ದುಡ್ಡು ಎಷ್ಟು ಬೇಕು ನಮ್ ಜೀವನ ಮಾಡಕ್ ಅಷ್ಟು ಬೇಕು ಅನ್ನೋದು ನಾನು ಯಾವಾಗ್ಲೂ ವಿಚಾರ ಮಾಡೋದು. ಬಟ್ ದುಡ್ಡಿನ ಅವಶ್ಯಕತೆ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ. ಬಟ್ ಆ ಫಿಲ್ಮ್ ಅಲ್ಲಿ ಮಿಡ್ಲ್ ಕ್ಲಾಸ್ನ ಅದು ಯಾವ ತರ ಥಿಂಕ್ ಮಾಡ್ತಾನೆ, ಅದು ಯಾವ ತರ ಅರ್ನ್ ಮಾಡ್ತಾನೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಫಿಲ್ಮ್. ನನಗಂತೂ ತುಂಬಾನೇ ಇಷ್ಟ ಆಯ್ತು ಮೂವಿ. ಅದೇ ನಾವು ಯಾರ ಮುಂದೆ ತೋರ್ಸ್ಕೋಬೇಕಂತ ಹೇಳಿದ್ರೆ ನಮ್ಮಲ್ಲಿರೋ ಐಷಾರಾಮಿ ನೋಡಿನೇ ಏನೋ ಒಂಥರ ಚೆನ್ನಾಗಿದೆ ಮೂವಿ. ನಂಗಂತೂ ತುಂಬಾ ಇಷ್ಟ ಆಯ್ತು ಮೂವಿ. ಸೊ ನಿಮ್ಗೆ ಎಲ್ಲಾರು ಸಿಕ್ಕರೆ ನೋಡ್ರಿ ಲಕ್ಕಿ ಭಾಸ್ಕರ್ ಅಂತ.
ಸ್ಟೋರಿ ಏನಪ್ಪಾ ಅಂತ ಹೇಳಿದರೆ, ತೊಂಬತ್ತರ ದಶಕದ ಒಬ್ಬ ಸಾಮಾನ್ಯ ಬ್ಯಾಂಕ್ ಉದ್ಯೋಗಿ ಬ್ಯಾಂಕಿನ ಹಣವನ್ನು ತನ್ನ ವ್ಯವಹಾರಕ್ಕೆ ಬಳಸ್ಕೊಂಡು ಶ್ರೀಮಂತನಾದ ಅನ್ನೋ ಒಂದು ಶಾರ್ಟಾಗಿ ಕತೆ ಅದು. ಬಟ್ ಚೆನ್ನಾಗಿದೆ ಮೂವಿ, ತುಂಬ ಇಷ್ಟ ಆಯ್ತು ನನಗೂ. ತುಂಬ ಸ್ಮಾರ್ಟಾಗಿಯೇ ಅವನು ಮಾಡಿದ್ದ ವ್ಯವಹಾರಗಳನ್ನೆಲ್ಲ ಗೊತ್ತಾಗಲಿಲ್ಲ. C C T V camera ಇದ್ದಿದ್ರೆ ಅವಾಗೆಲ್ಲ ಗೊತ್ತಾಗ್ಬಿಡ್ತಿತ್ತೋ ಏನೋ. ಬಟ್ ಆ ಟೈಮಲ್ಲಿ ಹೆಂಗೆ ವ್ಯವಹಾರ ನಡೆದಿದ್ದು ಅಂತ ನೋಡೋಕ್ಕೋಸ್ಕರ ಅಷ್ಟೇ ಅದು ಮೂವಿ ನೀವು ತೊಗೊಳ್ರಿ. ಬಟ್ ಅದನ್ನು ಪರ್ಸ್ನಲ್ ಆಗಿ ತೊಗೋಬೇಡ್ರಿ, ಮೂವಿನ ಮೂವಿ ಥರನೇ ನೋಡಿ. ಮೂವಿ ಅಡ್ಡಿಲ್ಲ, ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸ್ಮಾರ್ಟ್ ನೋಡ್ರಿ. ಅವ್ರಿಕಾಳು ಪಲ್ಯ ಅಂತೂ ರೆಡಿ ಆಯ್ತು. ಸ್ವಲ್ಪ ಮೊಸರು ಬೇಕು, ಮೊಸರು ತೊಗೊಬಂದು ಆಮೇಲೆ ರೊಟ್ಟಿಗೆ ಹಾಕ್ಕೊತೀನಿ. ಅವ್ರಿಕಾಳು ಒಂಚೂರು ಇನ್ನೊಂದು ಚೂರು ಬೇಯಬೇಕಾಗಿತ್ತು, ಸೊ ಹಂಗಾಗಿ ಒಂಚೂರು ನೀರು ಹಾಕೇನಿ. ಸೊ ಬೆಂದ್ಬಿಡಲಿ. ಅಷ್ಟ್ರಾಗ ಹೋಗಿ ಹಾಲು ಮೊಸರು ಎರಡು ತೊಗೊಂಬಂದ್ಬಿಟ್ರೆ ಬರ್ರಿ ಹೋಗೋಣ ಹಾಲು ಮೊಸರು ತರಕ್ಕೆ. ನೋಡ್ರಿ ಕೊಬ್ಬರಿ ತುರಿದಿದ್ದೆ, ಸ್ವಲ್ಪ ಕೊಬ್ಬರಿನ ಹಾಕ್ಬಿಡೋಣ. ಹಸೆ ಕೊಬ್ಬರಿ ಚಲೋ ಅಲ್ಲ ತಿನ್ನಾಕ, ಹೆಲ್ತಿಗೂ ಭಾಳ ಒಳ್ಳೇದಲ್ಲ ಅಂತಂದು ಇದ್ರೆ ಹಾಕಿರ್ತೇನೆ ರೀ, ಇಲ್ಲ ಅಂದರೆ ಇಲ್ಲ. ಕೊಬ್ಬರಿ ಏನು ಜಾಸ್ತಿ ಯೂಸ್ ಮಾಡಲ್ಲ ನಾವು, ಹಿಂಗಾಗಿ ಇತ್ತಲ್ಲ ಅಂತ ಒಂಚೂರು ಕೊಬ್ಬರಿನೂ ಹಾಕಿದೆ. ಅವ್ರಿಕಾಳು ಫೈನ್ ಫೈನಲಿ ಅವ್ರಿಕಾಳು ಪಲ್ಯ ರೆಡಿ ಆಯ್ತು. ಒಂಚೂರು ಕೊತ್ತಂಬರಿ ಒಂಚೂರು ಮ್ಯಾಲೆ ಹಾಕಿ ಒಂದು ಸ್ವಲ್ಪ ಗುರಾಳ್ ಪುಡಿ ಹಾಕ್ಬೇಕು. ನಾವು ಗುರಾಳ್ ಪುಡಿ ಇಲ್ದ ಮಾಡಲ್ಲಲ್ರಿ. ಹ್ಞೂ ಗುರಾಳ್ ಪುಡಿನೂ ಹಾಕಿದೆ. ಸೊ ಬೆಂತು ಅದು ಹಾಲು ತರಬೇಕು ಅಂದ್ನೆಲ್ಲ, ಒಂಚೂರು ಬೇಯಿಸಿ ಇದನ್ನು ಬಿಟ್ಟು ಮುಚ್ಚಿ ಹೋಗ್ಬಿಡೋಣ, ಇಲ್ಲಂತೂ ಸಿಗಲ್ಲ, ಕೆಳಗೆ ಹೋಗ್ಬೇಕು. ಹಾಗಾಗಿ ಕಾಲು ಲೀಟ್ರ್ ಮೊಸರು ಅಷ್ಟೇ ಅಲ್ಲ, ಹಾಗಾಗಿ ಇದೊಂಚೂರು ಬೆಂದು ಬಿಡಲಿ ಅಂತಂದು ನಿಂತ್ಕೊಂಡಿದ್ದು ನೋಡ್ರಿ. ಹಾಲು ತಗೊಬಂದೆ, ಬೇಗ ಬೇಗ ಅಡುಗೆ ಒಂದು ಮಾಡ್ಕೊಂಬಿಟ್ರೆ ಆಗ್ಬಿಡ್ತೈತಿ. ಇನ್ನು ಸಂಜೆಗೆ ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದು ಬರ್ರಿ. ಈಗ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಸೊ ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡೋಣ, ರೊಟ್ಟಿ ಮಾಡೋಕ್ಕೆ ಮಾಡೋಕ್ಕೆ ಮಾಡ್ಕೊಳ್ಳೋಣ ಅಂತ. ಸೊ ಏನಂತ ಹೇಳಿದರೆ ಕರಿಮಣಿ ಸೀರಿಯಲ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಕಪ್ ಟೀ ಮಾಡ್ಕೊಂಡು ಕುಡಿದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗ್ನಾಗ ನಾನು ನಿಮಗೆ ಸಿಗ್ತೇನೆ. Thank you, thank you for watching.